ಈ ವಿಡಿಯೋದಲ್ಲಿ ನಾವು ಎರಡು ಹೊಸ ಅಪ್ಡೇಟ್ಗಳ ಬಗ್ಗೆ ಮಾತನಾಡಲಿದ್ದೇವೆ. ಫಸ್ಟ್ ಬಂದು ಫಸ್ಟ್ ಚಾರ್ಟಲ್ಲಿ ಇನ್ನೊಂದು ಲೈನ್ ಇದೆ, ಬ್ಲ್ಯಾಕ್ ಲೈನು, ಹಾಗೂ ಸೆಕೆಂಡ್ ಚಾರ್ಟು ಬ್ಲ್ಯಾಕ್ ಲೈನು. ಈ ಎರಡು ಚಾರ್ಟ್ಗಳ ಬಗ್ಗೆ ನಾವು ಮಾತನಾಡಲಿದ್ದೇವೆ. ನಮಸ್ತೆ, 915 Tradeನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಎರಡು ಹೊಸ ಫೀಚರ್ ಅಥವಾ ಅಪ್ಡೇಟ್ ಬಗ್ಗೆ ಮಾತನಾಡಲಿದ್ದೇವೆ. ಫಸ್ಟ್ ಬಂದು ಫಸ್ಟ್ ಚಾರ್ಟ್, ಫ್ಯೂಚರ್ ಚಾರ್ಟ್. ಇಲ್ಲಿ ಮೊದಲು ನಮಗೆ ಬೈಯರ್ಸು ಸೆಲ್ಲರ್ಸ್ ಬಗ್ಗೆ ಡೀಟೇಲ್ ಇತ್ತು. ಈಗ ಒಂದು ಬ್ಲ್ಯಾಕ್ ಲೈನ್ ಬಂದಿದೆ. ಇದೇನಪ್ಪ ಅಂದರೆ ಸೆಕೆಂಡ್ ಚಾರ್ಟಲ್ಲಿ ನಾವು ಏನು ಡಿಫ್ರೆನ್ಸ್ ತೋರಿಸ್ತಿದ್ವಿ ಅದನ್ನೀಗ ಫಸ್ಟ್ ಚಾರ್ಟಲ್ಲೇ ನೋಡ್ಬೋದು ನೀವೀಗ. ಇಲ್ಲಿದೆ. ಇನ್ ಕೇಸ್ ನಿಮಗೆ ಅದು ನೋಡಬೇಕಾಗಿಲ್ಲ ಅಂತಂದರೆ ಈ ಡಿಫ್ರೆನ್ಸ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಆಗ ಬ್ಲ್ಯಾಕ್ ಲೈನ್ ಅಥವಾ ಡಿಫ್ರೆನ್ಸ್ ಲೈನ್ ಹೋಗ್ಬಿಡುತ್ತೆ. ಮತ್ತೆ ನೋಡಬೇಕು ಅಂತಂದ್ರೆ ಅದನ್ನೇ ಕ್ಲಿಕ್ ಮಾಡ್ಬೋದು. ಜೊತೆಗೆ ಡಿಫ್ರೆನ್ಸ್ ಮಾತ್ರ ನೋಡಬೇಕು ಅಂತಂದರೆ ನೀವು ಬೈ ಅಥವಾ ಸೆಲ್ ಮೇಲೆ ಕ್ಲಿಕ್ ಮಾಡಿದರೆ ಅದನ್ನು ಡಿಸಪಿಯರ್ ಆಗುತ್ತೆ. ಮತ್ತೆ ನೋಡೋಕ್ಕೆ ಅದ್ರ ಮೇಲೆ ಒಂದು ಕ್ಲಿಕ್ ಮಾಡಿದರೆ ಆಯಿತು, ಬರೋಕ್ಕೆ ಶುರು ಆಗುತ್ತೆ. ಹಾಗೆಯೇ ಸೆಕೆಂಡ್ ಚಾರ್ಟ್ ಏನಪ್ಪ ಅಂದರೆ ಬ್ಲ್ಯಾಕ್ ಲೈನಲ್ಲಿ ಕಾಣಿಸ್ತಿದೆ. ಇದು ಹೊಸದಾದ ಫೀಚರು, ತುಂಬ ಯುನೀಕ್ ಆಗಿದೆ. ನನಗೆ ಗೊತ್ತಿದ್ದಂಗೆ ನಿಮಗೆ ಈ ಚಾರ್ಟ್ ನಿಮಗೆ ಎಲ್ಲೂ ಸಿಗಲ್ಲ, ಇಂಟರ್ನೆಟ್ಟಲ್ಲಿ ಎಲ್ಲೂ ಸಿಗಲ್ಲ. ಇದು ನಾವು ಸ್ಪೆಷಲ್ ಆಗಿ ಮಾಡಿರುವಂಥದ್ದು ಟ್ರೆಂಡ್ ಲೈನ್ ಅನ್ನೋದನ್ನು. ನಾವೀಗ ಟ್ರೆಂಡ್ ಲೈನನ್ನು ನೋಡ್ತಾ ಇರುವಂಥದ್ದು. ಇದು ಹೊಸ ಫೀಚರು. ನಿಮಗೆ ಹಿಸ್ಟ್ರಿಗೆ ಹೋಗಿ ನೀವು ನೋಡಿದರೆ ಇದು ನಿಮಗೆ ಕಾಣಿಸುತ್ತೆ. ಒಂದು ವಿಶೇಷ ಏನಂದರೆ ನಿಮಗೆ ಈ ಸೆಕೆಂಡ್ ಚಾರ್ಟ್ ಹಾಗೂ ಥರ್ಡ್ ಚಾರ್ಟನ್ನು ಕಂಪೇರ್ ಮಾಡಿದರೆ ಆಲ್ಮೋಸ್ಟ್ ಒಂದೇ ಥರ ಕಾಣಿಸ್ತಿದೆ ಅಲ್ವಾ? ನೋಡಿ ಒಮ್ಮೆ. ಹೌದು, ಆಲ್ಮೋಸ್ಟ್ ಸೇಮ್ ಕಾಣಿಸ್ತಿದೆ. ಇಲ್ಲೊಂದು ಝೀರೋ ಲೈನ್ ಇದೆ, ನಾವು ಇದ್ರ ಮೇಲೆ ಝೀರೋ ಲೈನ್ ಹಾಕೋಬೋದು. ಹಾಗೆ ಇಲ್ಲೂ ಈ ಝೀರೋ ಲೈನನ್ನು ಡಾರ್ಕ್ ಮಾಡ್ಬೋದು. ಒಂದ್ರ ಮೇಲೆ ಒಂದಿಟ್ಟು ನೋಡಿದ್ರು ನಿಮಗೆ ಆಲ್ಮೋಸ್ಟ್ ಸೇಮ್ ಅಂತ ಅನ್ನಿಸ್ತಿದೆ. ಈ ಚಾರ್ಟ್ಗೆ ನೀವು ಎಲ್ಲಿ ಹೋಗಬೇಕು ಅಂತಂದರೆ ಹಿಸ್ಟ್ರಿ ಚಾರ್ಟ್ ಮೇಲೆ ಕ್ಲಿಕ್ ಮಾಡಿ, ಇಂಡೆಕ್ಸ್ ವ್ಯೂ ಮೇಲೆ ಕ್ಲಿಕ್ ಮಾಡಿ, ನಿಫ್ಟಿನ ಬೈ ಡಿಫಾಲ್ಟ್ ಸೆಲೆಕ್ಟ್ ಆಗಿರುತ್ತೆ. ಯಾವ್ದಾದ್ರು ಒಂದು ಡೇಟ್ ತಗೊಳ್ಳಿ, ನಿಮಗೆ ಈ ಚಾರ್ಟ್ ಬರುತ್ತೆ. ಈ ಚಾರ್ಟನ್ನು ನೋಡಿ ಏನೇನು ನಿಮಗೆ ಇದರಲ್ಲಿ ಏನು ವಿಶೇಷತೆ ಕಾಣಿಸಿದೆ ಅದನ್ನು ನಮಗೆ ತಿಳಿಸಿ. ಹಾಗೂ ಇದು ನಿಮಗೆ ಲೈವಲ್ಲಿ ಬೇಕು ಅಂತಂದರೆ ನಮಗೆ ತಿಳಿಸಿ, WhatsApp ಅಥವಾ ಈ ವಿಡಿಯೋನಲ್ಲಿ ಕಮೆಂಟ್ ಮಾಡಿ, ನಾವು ನಿಮಗೆ ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಈ ಹೊಸ ಚಾರ್ಟ್ ತಂದಿರೋ ವಿಶೇಷತೆ ಏನಪ್ಪ ಅಂದರೆ ನಿಮ್ಮ ಟ್ರೇಡಿಂಗ್ ಇನ್ನೂ ಇಂಪ್ರೂವ್ ಆಗಲಿ ಅನ್ನೋ ಥರಕ್ಕೆ ಸೆಕೆಂಡ್ ಚಾರ್ಟನ್ನು ಫಸ್ಟ್ ಚಾರ್ಟಿಗೆ ಮೂವ್ ಮಾಡಿ ಹೊಸ ಚಾರ್ಟನ್ನು ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು. ಅದಕ್ಕೆ ತುಂಬ ವಿವರಣೆ ನಿಮಗೆ ಸಿಗಲಿ, ಕ್ಲಾರಿಟಿಯೊಂದಿಗೆ ನೀವು ಟ್ರೇಡ್ ಮಾಡಿ ಅಂತ. ಈ ಹೊಸ ಫೀಚರ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಟ್ರೇಡಿಂಗ್ ಫ್ರೆಂಡ್ಸ್ಗೂ ಈ ವಿಷಯ ತಿಳಿಸಿ. ಈ ಹಿಸ್ಟ್ರಿ ಚಾರ್ಟ್ ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ರಿಜಿಸ್ಟರ್ ಮಾಡ್ಕೊಂಡವರಿಗೆ ಎಲ್ರಿಗೂ ಸಿಗುತ್ತೆ, ಯಾವುದೇ ಪೇಮೆಂಟ್ನ ಅಗತ್ಯ ಇಲ್ಲ. ಹಿಸ್ಟ್ರಿ ಚಾರ್ಟ್ಸಿಗೆ ಹೋದರೆ ಸಿಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.